ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಟೆಕೋಮಾ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ. ಬಿಸಿಲು ಜಾಸ್ತಿ ಇರೋವಂಥ ಏರಿಯಾದವರು ಹೂ ಬಿಡೋ ಗಿಡಕ್ಕಾಗಿ ಹುಡುಕ್ತಾ ಇರ್ತಾರೆ, ಅಥವಾ ಸಮ್ಮರಲ್ಲಿ ಹೂ ಬಿಡೋ ಅಂಥ Permanent Plant ಯಾವುದಾದ್ರೂ ಇದೆಯಾ ಅಂತ ಹುಡುಕ್ತಾ ಇರ್ತಾರೆ. ಅಂಥವರು ಈ ಟೆಕೋಮಾ ಗಿಡಗಳನ್ನ ಬೆಳಿಬಹುದು.
ಡಿಸೆಂಬರ್ ಮತ್ತು ಜಾನ್ವರಿಯಲ್ಲಿ ತುಂಬ ಚಳಿ ಇದ್ದಾಗ ಹೂ ಸ್ವಲ್ಪ ಕಡಿಮೆ ಇರುತ್ತೆ. ಅದು ಬಿಟ್ಟರೆ ಇದು ಎಲ್ಲ ಟೈಮಲ್ಲೂ ಆಗಾಗ ಹೂ ಬರ್ತಾನೆ ಇರುತ್ತೆ. ಒಂದೊಂದು ಸಲ ಗಿಡ ತುಂಬ ಹೂ ಬಂದಿರುತ್ತೆ, ಆಮೇಲೆ ಸ್ವಲ್ಪ ದಿನ ಇರಲ್ಲ, ಪುನಃ ಹೂ ಬರುತ್ತೆ. ಒಟ್ಟಿಗೆ ಹೀಗೆ ಮೂರೂ ಸೀಸನಲ್ಲೂ ಇದರಲ್ಲಿ ಹೂ ಬರ್ತಾನೆ ಇರುತ್ತೆ.
ಈ ಟೆಕೋಮಾ ಸೀಸನಲ್ ಪ್ಲ್ಯಾಂಟ್ ಅಲ್ಲ, Permanent Plant ಇದು. ವರ್ಷ ಪೂರ್ತಿ ಸ್ವಲ್ಪ ಸ್ವಲ್ಪ ಹೂ ಬರ್ತಾ ಇರುತ್ತೆ. ಆದರೆ ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ಸಮ್ಮರಲ್ಲಿ ಇದನ್ನು ಬ್ಲೂಮಿಂಗ್ ಪೀರಿಯಡ್ ಅಂತ ಹೇಳ್ಬೋದು. ತುಂಬ ಹೂ ಬಿಡುವಂಥ ಸಮ್ಮರ್ ಪ್ಲ್ಯಾಂಟ್ನ ಹುಡುಕ್ತಾ ಇದ್ದರೆ ನೀವು ಈ ಟೆಕೋಮಾ ಗಿಡನ ಬೆಳಿಬಹುದು. ಈ ಟೆಕೋಮಾ ಗಿಡನ ಕ್ರೀಪರ್ ಥರನೂ ಯಾವುದಕ್ಕಾದರೂ ಹಬ್ಬಿಸ್ಬಿಟ್ಟು ಬೆಳಿಬೋದು, ಅಥವಾ ಪಾಟಲ್ಲಿ ಕೂಡ ಬೆಳಿಬೋದು. ಪಾಟಲ್ಲಿ ಶ್ರಬ್ ರೀತಿ ಕಟ್ಟಿಂಗ್ ಮಾಡಿಬಿಟ್ಟು ಬೆಳಿಬೋದು. ನಾನು ಲಾಸ್ಟ್ ಇಯರ್ ಈ ಗಿಡಗಳನ್ನ ಪಾಟಲ್ಲಿ ಬೆಳೆಯೋದನ್ನು ತೋರಿಸಿದೆ. ಇವಾಗ ಈ ವೇಸ್ಟ್ ಮೆಶ್ ಒಂದಿತ್ತು, ಅದಕ್ಕೆ ನಾನು ಹಬ್ಸೋದನ್ನು ತೋರಿಸ್ತೀನಿ. ನಾನು ಪಾಟ್ಗಳನ್ನ ಇಟ್ಟಿರೋಂಥ ಜಾಗದಲ್ಲಿ ಫುಲ್ ಡೇ ಸನ್ಲೈಟ್ ಇರ್ತಾ ಇರಲಿಲ್ಲ, ಹಾಗಾಗಿ ಹೂ ಕೂಡ ಜಾಸ್ತಿ ಬರ್ತಾ ಇರಲಿಲ್ಲ. ಅದಕ್ಕೆ ಇವಾಗ ನಾನು ಫುಲ್ ಸನ್ಲೈಟ್ ಇರೋ ಕಡೆ ಗ್ರೌಂಡಿಗೆ ಈ ಗಿಡನ ಹಾಕ್ತಾ ಇದ್ದೀನಿ.
ಚಿಕ್ಕ ಗಿಡ ಆಗಿದ್ರೆ 12 ಇಂಚಿನ ಪಾಟಲ್ಲಿ ಬೆಳಿಬೋದು. ಯಾವುದಾದ್ರೂ ರೇಲಿಂಗ್ಸಿಗೆ ಅಥವಾ ಯಾವುದಕ್ಕಾದ್ರೂ ಹಬ್ಸಿದ್ರೆ ನೀವು 17 ಇಂಚಿನ ಪಾಟಲ್ಲಿ ಬೆಳಿಬಹುದು.
ತುಂಬ ಈಸಿ ಮೇಂಟೆನೆನ್ಸ್ ಮತ್ತು ಲೋ ಮೇಂಟೆನೆನ್ಸ್ ಪ್ಲ್ಯಾಂಟ್ ಇದು. ಜಾಸ್ತಿ ಕೇರ್ ಇಲ್ದೇ ಬೆಳೆಯುವಂಥ ಗಿಡ.
ಇದ್ರ ಬೇರುಗಳು ತುಂಬ ಆಳಕ್ಕೆ ಹೋಗುತ್ತೆ. ಬಳ್ಳಿ ದೊಡ್ಡದಾಗಿ ಬೆಳೆದ ಹಾಗೆ ನೀವು ದೊಡ್ಡ ಪಾಟಲ್ಲಿ ಹಾಕೋಬೇಕಾಗತ್ತೆ, ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಹಾಕೋಬಹುದು.
ಪಾಟ್ಗಳಲ್ಲಿ ಬೆಳೆದ್ರೆ ಮಣ್ಣು ಒಣಗಿದ ತಕ್ಷಣ ಗಿಡಗಳು ಡಲ್ ಆಗುತ್ತೆ. ಆದರೆ ಗ್ರೌಂಡಲ್ಲಿ ಹಾಕಿದಾಗ 2 ದಿನ ನೀರು ಹಾಕೋದು ಮಿಸ್ ಆದರೂ ಕೂಡ ಈ ಗಿಡ ಬಾಡೋಗಲ್ಲ. ಈ ಟೆಕೋಮಾನ ಪಾಟಲ್ಲಿ ಬೆಳೆದಾಗ ನಾವು ಆಗಾಗ ಟ್ರಿಮ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಇದ್ರ ಬ್ರಾಂಚಸ್ ಮತ್ತು ಎಲೆಗಳು ಒಣಗೋದು ಸ್ವಲ್ಪ ಕಡಿಮೆ. ಯಾಕಂದರೆ ನಾವು ಶೇಪ್ ಕೊಡ್ತಾ ಇರ್ತೀವಲ್ಲ, ಹಾಗಾಗಿ ಒಣಗಲ್ಲ. ಆದರೆ ಈ ರೀತಿ ಕ್ರೀಪರ್ ಥರ ಹಬ್ಬಿಸಿದಾಗ ಬ್ರಾಂಚಸ್ ಮತ್ತು ಎಲೆಗಳು ಒಣಗ್ತಾ ಇರುತ್ತೆ. ಅದನ್ನು ಕಟ್ ಮಾಡಿಬಿಟ್ಟು ತೆಗಿತಾ ಇರಬೇಕು. ಈ ರೀತಿ ಒಂದು ಫುಲ್ ಬ್ರಾಂಚೇ ಒಣಗ್ತಾ ಇರುತ್ತೆ, ಅದನ್ನು ಕಟ್ ಮಾಡಿಬಿಟ್ಟು ತೆಗಿತಾ ಇರಬೇಕು. ಪುನಃ ಹೊಸ ಬ್ರಾಂಚಸ್ ಬರ್ತಾ ಇರುತ್ತೆ. ಈ ಗಿಡಕ್ಕೆ ರೋಗಗಳು ಬರೋದು ತುಂಬ ಕಡಿಮೆ. ಹಾಗೇನಾದರೂ ರೋಗಗಳು ಬಂದರೆ ಅದನ್ನು ಕಟ್ ಮಾಡಿಬಿಟ್ಟು ತೆಗೆದ್ರಾಯ್ತು. ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಬೆಳೆಯೋರು ನೀರು ಸರಾಗವಾಗಿ ಬಸಿದೋಗುವಂಥ ವೆಲ್ ಡ್ರೈನಿಂಗ್ ಸಾಯಿಲೇ ತಗೋಬೇಕು. ಗ್ರೌಂಡಲ್ಲಿ ಬೆಳೆಯೋದಾದರೆ ಯಾವ ರೀತಿ ಮಣ್ಣಲ್ಲಿ ಬೇಕಾದರೂ ಇದನ್ನು ಬೆಳಿಬೋದು. ಫರ್ಟಿಲೈಸರ್ನ ಸಮ್ಮರಲ್ಲಿ ಹಾಕೋದಕ್ಕಿಂತ ಸಮ್ಮರ್ ಶುರುವಾಗೋಕ್ಕೆ ಮುಂಚೆನೇ ಹಾಕೋದು ಒಳ್ಳೆಯದು. ಟೆಂಪ್ರೇಚರ್ ಕಡಿಮೆ ಇದ್ದಾಗಲೇ ಫರ್ಟಿಲೈಸರ್ ಹಾಕೋಬೋದು.
ಗ್ರೌಂಡಲ್ಲಿ ಈ Tecoma plant ಬೆಳೆಯೋರು NPK ಮತ್ತು DAP ಇವೆರಡರಲ್ಲಿ ಯಾವ್ದು ಬೇಕಾದರೂ ನೀವು ಹಾಕಬಹುದು. ಟೆಕೋಮಾ ಹೂವಿನ ಕಲರ್ಸು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ತುಂಬ ಕಲರ್ಫುಲ್ ಆಗಿರುತ್ತೆ. ತರಕಾರಿ ತೋಟ ಏನಾದರೂ ನೀವು ಮಾಡಿದರೆ ಈ ರೀತಿ ಗಿಡಗಳೆಲ್ಲ ಹತ್ತಿರದಲ್ಲಿದ್ದರೆ ದುಂಬಿಗಳು ಜಾಸ್ತಿ ಬರುತ್ತೆ. ಈ ಗಿಡನ ಪ್ರಾಣಿಗಳು ಕೂಡ ತಿನ್ನಲ್ಲ, ಹಸು ಆಗಲಿ ಕುರಿ ಆಗಲಿ ತಿನ್ನಲ್ಲ.
ಇದ್ರ ಹೂವು ಈ ರೀತಿ ಗುಚ್ಚದ ರೀತಿ ಇರುತ್ತೆ, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹೂ ಬಿಟ್ಟು ಹೋದ್ಮೇಲೆ ಇದರಲ್ಲಿ ಬೀಜಗಟ್ಟಕ್ಕೆ ಶುರುವಾಗುತ್ತೆ. ಒಂದೊಂದ್ಸಲ ಈ ಬೀಜಗಳು ಓಪನ್ ಆಗಿ ಅದು ಎಲ್ಲಿ ಹಾರಿರುತ್ತೆ ಅಲ್ಲೇ ಗಿಡಗಳು ಹುಟ್ಕೊಂಡಿರುತ್ತೆ. ಈ ಗಿಡನ ಬೀಜಗಳಿಂದ ಮತ್ತು ಕಟ್ಟಿಂಗಿಂದ ಎರಡೂ ರೀತಿಯೂ ಬೆಳಿಬೋದು. ಜೂನ್ ತಿಂಗಳಲ್ಲಿ ನೀವು ಈ ಗಿಡನ ಟ್ರಿಮ್ ಮಾಡಬೇಕಾದ್ರೆ ಆವಾಗ ಕಟ್ಟಿಂಗ್ ತೆಗೆದ್ಬಿಟ್ಟು ಹಾಕಬಹುದು. ಈ ಟೆಕೋಮಾ ಪ್ಲ್ಯಾಂಟಲ್ಲಿ ಮಳೆಗಾಲದಲ್ಲಿ ಕೂಡ ಹೂ ಬರುತ್ತೆ. ಇದರಲ್ಲಿ ನನ್ನ ಹತ್ರ 3 ಕಲರ್ಸ್ ಇದೆ, ಯೆಲ್ಲೋ, ಆರೆಂಜ್ ಮತ್ತು ಪಿಂಕ್ ಕಲರ್ ಇದೆ. ನರ್ಸರಿಗಳಲ್ಲಿ ಈ ಗಿಡನ ತಗೊಳ್ಳೋದಾದ್ರೆ ಒಂದು ಗಿಡಕ್ಕೆ 100 ರುಪೀಸ್ ಅಷ್ಟಿರುತ್ತೆ. ಒಂದು ಸಲ ನೆಟ್ಟರೆ ಸಾಕು, ಪರ್ಮನೆಂಟ್ ಆಗಿರುತ್ತೆ. ವರ್ಷದಲ್ಲಿ ಒಂದ್ಸಲ ಗಿಡ ತುಂಬ ದೊಡ್ಡದಾಗಿ ಬೆಳೆದಾಗ ಅದನ್ನು ಕಟ್ಟಿಂಗ್ ಮಾಡ್ಕೊಳ್ತಾ ಇರಬಹುದು. ಕಡಿಮೆ ಮೇಂಟೆನೆನ್ಸಲ್ಲಿ ತುಂಬ ಹೂ ಬಿಡುವಂಥ ಗಿಡ ಇದು. ಮಣ್ಣಿನ ತುಂಬ ಗಟ್ಟಿಯಾಗೋಕೆ ಬಿಡಬಾರ್ದು. 15 ದಿನಕ್ಕೊಂದ್ಸಲ ಮಣ್ಣಿನ ಕುಬುಕ್ಬಿಟ್ಟು ಲೂಸ್ ಮಾಡ್ತಾ ಇರಬೇಕು. ಇದರಿಂದ ಬೇರ್ಗಳಿಗೆ ಚೆನ್ನಾಗಿ ಗಾಳಿ ಆಡತ್ತೆ.
ಈ ಗಿಡನ ಪ್ರೂನಿಂಗ್ ಮಾಡೋರು ಹೂ ಪೂರ್ತಿ ಬಂದು ಹೋದ್ಮೇಲೆ ನಿಮ್ಮ ಗಿಡದಲ್ಲಿ ಯಾವಾಗ ಹೂ ತುಂಬ ಕಡಿಮೆ ಆಗುತ್ತೆ ಅಥವಾ ಕೆಲವು ಬ್ರಾಂಚಸ್ ಒಣಗ್ತಾ ಇರುತ್ತೆ, ಆವಾಗ ನೀವು ಈ ಗಿಡನ ಪ್ರೂನಿಂಗ್ ಮಾಡ್ಕೋಬೋದು. ಚಳಿಗಾಲದಲ್ಲಿ ಹೂವಿರುತ್ತೆ, ಆದರೆ ಸ್ವಲ್ಪ ಕಡಿಮೆ ಇರುತ್ತೆ. ಫೆಬ್ರವರಿಯಿಂದ ತುಂಬ ಹೂ ಬರೋಕ್ಕೆ ಶುರುವಾಗುತ್ತೆ. ಕಟ್ಟಿಂಗ್ ಮಾಡ್ಕೊಳ್ಳೋರು ಜೂನ್ ತಿಂಗಳಲ್ಲಿ ಅಥವಾ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಈ 3 ತಿಂಗಳಲ್ಲಿ ನೀವು ಮಾಡ್ಕೋಬೋದು. ಈ ರೀತಿ ಕ್ರೀಪರ್ಗಳಿಗೆಲ್ಲ ಪ್ರೂನಿಂಗೇ ತುಂಬ ಇಂಪಾರ್ಟೆಂಟು. ನಾವು ಎಷ್ಟು ಚೆನ್ನಾಗಿ ಪ್ರೂನಿಂಗ್ ಮಾಡ್ತೀವಿ ಅಷ್ಟು ಬ್ರಾಂಚಸ್ ಜಾಸ್ತಿ ಬೆಳೆಯುತ್ತೆ, ಹೂ ಜಾಸ್ತಿ ಬರುತ್ತೆ.